ನೋಡಿ, ಗುಂಡು ಬದನೆಕಾಯಿ ಪೂರ್ತಿ ಕಾಯಿ ಆಗಿದ್ದಾವೆ. ಸೈಜ್ ನೋಡಿ. ಮತ್ತು ಹೂವು ಹೂವು ಮತ್ತು ಹೂ ನೋಡಿ. ಪುಟ್ಟ ಗಿಡ ಇದು. ಪುಟ್ಟ ಗಿಡದಲ್ಲಿ ಎಷ್ಟು ಕಾಯಿ ಬಿಟ್ಟಿದೆ. ಹಾಯ್ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ನೋಡಿ, ಇದು ಮೈಸೂರು ಬದನೆಕಾಯಿ. ಇದೆಲ್ಲ ಮೈಸೂರು ಬದನೆಕಾಯಿ. ನೋಡಿ ಎಷ್ಟು ಕಾಯಿ ಬಿಟ್ಟಿದೆ. ನಿನ್ನೆ ಕಿತ್ವಿ, ಇನ್ನೂ ಎಷ್ಟಿದೆ. ಡೈಲಿ ಹೆಚ್ಚು ಕಡಿಮೆ ಒಂದು 7-8 ಕಾಯಿ ಸಿಗುತ್ತೆ. ನೋಡಿ, ಇದರಲ್ಲೂ ಬಿಟ್ಟಿದೆ ನೋಡಿ. ಇಲ್ಲಿ ನೋಡಿ, ಇದೆಲ್ಲ ಸಣ್ಣ ಕಾಯಿಗಳು. ಒಟ್ಟು ಇದ್ದೇ ಇರುತ್ತೆ, ಸದಾ ಇರುತ್ತೆ ಬದನೆಕಾಯಿ. ನೋಡಿ, ಎಷ್ಟು ಸೈಜ್ ಆಗಿದೆ, ದಪ್ಪ ಆಗಿದೆ ಈಗ. ಅದಾದರೆ ಹಬ್ಬಕ್ಕೆ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ನೋಡಿ, ಎಲ್ಲ ಕಾಯಿಗಳೇ. ಹಾಂ, ಕಾಯಿಗಳಂತೂ ತುಂಬಿ ತುಳುಕ್ತಿದೆ. ಕನಕಾಂಬರ ನೋಡಿ.
ಪ್ರತಿದಿನ ನಾನು ಎಷ್ಟು ಹೂ ಸಿಗುತ್ತೆ ಅಂತ ಇವತ್ತು ಹಾರ್ವೆಸ್ಟ್ ಮಾಡಿ ತೋರಿಸ್ತೇನೆ. ಪತ್ರೆ ಹೂವು ಎಲ್ಲ ಇನ್ನು ಪಂಚಮಿಗೆ ಅಂದರೆ ಆಲ್ಮೋಸ್ಟ್ ಎಲ್ಲ ಕೀಳಬೇಕಾಗತ್ತೆ. ಈಗ ನೋಡಿ ನಾವು ಎಷ್ಟು ಕೀಳ್ತೇವೆ, ಎಷ್ಟು ನಮಗೆ ಹೂ ಪತ್ರೆ ಪ್ರತಿದಿನ ಸಿಗುತ್ತೆ ಅಂತ. ಸೊ ಎಲ್ಲ ಸ್ನೇಹಿತರು ಕೇಳ್ತಾ ಇದ್ರಿ, ನಮಗೂ ಈ ಥರ ಗಿಡ ಬೆಳೆಸ್ಬೇಕಂತ ಆಸೆ, ತುಂಬ ಕಾಸ್ಟ್ ಆಗುತ್ತಂತ. ಇಲ್ಲ, ನಮ್ಮದೇನು ಅಂಥ ಕಾಸ್ಟ್ ಆಗಿಲ್ಲ. ನಾವು ಒಂದು ಪ್ಲ್ಯಾನ್ ಮಾಡ್ಕೊಬೇಕು. ಏನಪ್ಪ ಅಂದರೆ ನಮಗೇನು ಅವಶ್ಯಕತೆ ಇದೆ, ಪ್ರತಿದಿನ ನಾವು ಗಿಡ ಬೆಳೆಸಿದ ಮೇಲೆ ಅದರಿಂದ ನಮಗೆ ಉಪಯೋಗನೂ ಆಗಬೇಕು. ಏನಂತಂದರೆ ದೇವರಿಗೆ ಮೊದಲು ದೇವ್ರಿಗೆ ಹೂಗಳು ಪ್ರತಿದಿನ ಸಿಗುವಂಥ ಗಿಡಗಳು ಯಾವುದದು ನೋಡಿ, ನೀವು ಇದನ್ನು ಹಾಕ್ಕೊಬೋದು. ಕಣಗ್ಲು ಪ್ರತಿದಿನ ಹೂ ಸಿಗುತ್ತೆ ನಿಮಗೆ, ಆಯಿತಾ? ಇದರಲ್ಲಿ ಒಂದು 4-5 ವೆರೈಟಿ ಹಾಕ್ಕೊಂಡ್ಬಿಟ್ರೆ ನಿಮ್ಗೆ ಪ್ರತಿದಿನ ಹೂ ಒಂದು ಎರಡೆರಡು ಪಾಟ್ ತಂದು ಹಾಕ್ಕೊಂಡ್ರು ಸಾಕು ನೀವು. ಈ ಥರ ಪೇಂಟ್ ಬಕೆಟ್ಸ್ ಇದ್ದರೆ ಅದನ್ನು ಉಪಯೋಗಿಸ್ಕೋಬೋದು ನೀವು. ಗಿಡಗಳು ಹಾಕ್ಕೊಂಡ್ರೆ ಸೀಬೆಹಣ್ಣು ಎಲ್ಲ ಕಾಯಿಲೆಯವರು ತಿನ್ಬೋದು, ಎಂಥವರಿಗೂ ಇದು ತುಂಬ ಉಪಯುಕ್ತವಾದ ಹಣ್ಣು ಸೀಬೆಕಾಯಿ. ನೋಡಿ ಸೀಬೆಕಾಯಿ ಎಷ್ಟು ದೊಡ್ಡದಾಗ್ತಾಯಿದೆ ನೋಡಿದ್ರ, ಇನ್ನೂ ಸೈಜ್ ಆಗುತ್ತೆ ನೋಡಿ. ಅಲ್ಲಿದೆ ನೋಡಿ, ಎಷ್ಟು ದೊಡ್ಡದಿದೆ ನೋಡಿ. ಎಷ್ಟು ಕಾಯಿ, ಸದಾ ಕಾಯಿ ಬಿಡ್ತಾ ಇರುತ್ತೆ. 2 ಗಿಡ ಇದೆ ನನ್ನ ಹತ್ರ. ಇದು ಇಲ್ಲಾಂದರೆ ಮತ್ತೊಂದರಲ್ಲಿ ಕಾಯಿ ಇದ್ದೇ ಇರುತ್ತೆ. ಭಾಳ ರುಚಿಯಾಗಿರುತ್ತೆ ಇದು. ಇದು ಹೊನಗೊನೆ ಗೊತ್ತಲ್ಲ, ಸ್ವಲ್ಪ ಬೆಳೆಸ್ಕೊಂಡ್ರೆ ಒಳ್ಳೆಯದು. ಇದು ತುಂಬ ಒಳ್ಳೆಯದು. ಇದು ಆರೋಗ್ಯ ದೃಷ್ಟಿಯಿಂದ ಹೊಟ್ಟೆಗೆ ಕಣ್ಣಿಗೆ ಅದ್ಭುತವಾದ ಆಹಾರ ಇದು. ಇದರಿಂದ ನಾವು ಬಸ್ಸಾರು, ತಿಳಿಸಾರು, ಮಸಪಿಗೆ ಸಹಿತ ಹಾಕೋಬೋದು. ಇದು ವಾಟರ್ ಆ್ಯಪಲ್ ಅಂತ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಕಾಯಿ. ಬಿಲ್ಪತ್ರೆ ನೋಡಿ, ಶಿವನಿಗೆ ಪ್ರಿಯವಾದ ಬಿಲ್ಪತ್ರೆ. ಇದನ್ನು ಗಿಡ ನೀವು ಬೆಳೆಸ್ಕೊಳ್ಬೋದು. ತುಂಬ ಜನ ಕೇಳಿದ್ರಿ ಎಂಥ ಗಿಡಗಳು ಬೆಳೆಸ್ಕೊಬೇಕು, ನಮಗೂ ತುಂಬ ಆಸೆ ಆಗಿದೆ. ನಿಮ್ಮ ಒಂದು ಇದು ನೋಡಿ, ಗಾರ್ಡನ್ ನೋಡಿ ನಮಗೂ ಮಾಡ್ಕೊಬೇಕಂತ. ಏನು ಜಾಗ ಬೇಕು ಅಂತ ಏನಿಲ್ಲ, ನಿಮ್ಮ ಪುಟ್ಟ ಜಾಗದಲ್ಲಿ ಆದರೆ ತುಂಬ ಶ್ರದ್ಧೆಯಿಂದ ಬೆಳೆಸಬೇಕು ಗಿಡಕ್ಕೆ. ತುಂಬ ಜನ ಆಸೆಯಿಂದ ಗಿಡ ತರ್ತೀರಿ, ಅದನ್ನು ಮೇಂಟೈನ್ ಮಾಡಲ್ಲ. ಇದಕ್ಕೇನು ಅಂಥ ಖರ್ಚು ಏನೂ ಇರೋದಿಲ್ಲ. ನಿಮ್ಮ ಕಿಚನ್ ವೇಸ್ಟ್ಗಳನ್ನೇ ತಂದು ಇದಕ್ಕೆ ಹಾಕಿಬಿಟ್ಟು ಗಿಡಕ್ಕೆ, ಮತ್ತು ವಾರಕ್ಕೊಂದು ಸಲ ನೀವು ಕೆದರಬೇಕಾಗತ್ತೆ. ನೋಡಿ ಇಲ್ಲಿ ಸಣ್ಣ ಸಣ್ಣ ಸಸಿಗಳು ನೋಡಿ, ಇದು ನಿಂಬೆ ಸಸಿ. ಅದು ಗೊಬ್ಬರಕ್ಕೆ ಹಾಕ್ತೀವಲ್ಲ ನಾವು ಕಿಚನ್ ವೇಸ್ಟು, ಅದರಲ್ಲಿ ಬಂದು ಬೆಳ್ಕೊಂಡಿರುತ್ತೆ. ಇದನ್ನೇ ತೆಗೆದು ನಾನು ಒಂದು ಪಾಟಲ್ಲಿ ಹಾಕ್ತೀನಿ. ಯಾರಾದರೂ ಬೇಕಿದ್ದರೆ ಸಸಿಗಳು ನಾನು ಫ್ರೀಯಾಗಿ ಕೊಡ್ತೇನೆ. ಬಂದು ಗಿಡಗಳು ಬೆಳೆಸ್ತಾರೆ ಅಂದರೆ ನನಗೆ ಖುಷಿ. ಗಿಡಗಳು ಬೆಳೆಸಿ ಅದರದ್ದು ಸುಖ ನೀವು ಅನುಭವಿಸಿ, ಮನಸ್ಸಿಗೆ ಎಷ್ಟು ಉಲ್ಲಾಸ ಸಿಗುತ್ತೆ.
ಈ ಥರ ದಾಸವಾಳ ಹಾಕ್ಕೊಬೋದು, ಸಣ್ಣದು. ಇದು ಸದಾ ಹೂ ನಿತ್ಯ ಬಿಡುತ್ತಿದು ನೋಡಿ. ಈ ಥರದ್ದು ದಾಸವಾಳ ನಿಮಗೆ ದಿನ ಹೂ ಸಿಗುತ್ತಿದು. ತುಂಬ ಜನ ಕೇಳಿದ್ರಿ ಯಾವ ಥರ ಗಿಡಗಳು ಬೆಳೆಸ್ಕೊಳ್ಬೇಕಂತ, ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೆ. ಇದು ಒಂದು ವೆರೈಟಿ ಚೆನ್ನಾಗಿದೆ. ದೇವಿಗೆ, ದೇವಿ ಪೂಜೆ ಮಾಡೋರಿಗೆ, ದೇವಿ ಆರಾಧಕ್ಕೆ ಕೆಂಪು ಹೂ ತುಂಬ ಶ್ರೇಷ್ಠ, ಲಕ್ಷ್ಮಿಗಂತೂ. ಸೊ ಹಾಗಾಗಿ ಕೆಂಪು ದಾಸವಾಳ ಇರಲಿ. ಆಮೇಲೆ ಇದು ಒಂದು ಪಿಂಕ್, ಇದು ಸಣ್ಣದಿದು ಸಿಂಗಲ್ಲು, ಆದರೆ ಸದಾ ಹೂ ಇರುತ್ತೆ ನೋಡಿ, ಸದಾ ಹೂ ಇರುತ್ತೆ. ದೇವ್ರ ಮನೇಲಿ ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಬಾಳೆ ಗಿಡ ಸಾಧ್ಯ ಆದರೆ ಬೆಳೆಸ್ಕೊಳ್ಳಿ. ಯಾಕೆ ಅಂದರೆ ಎಮರ್ಜೆನ್ಸಿಗೆ ಬಾಳೆ ಕಂದು, ಬಾಳೆ ಎಲೆ ಅಂಗಡಿಗೆ ಹೋಗುವಷ್ಟು ಇರೋದಿಲ್ಲ. ಬಾಳೆ ಗಿಡನ ಬೆಳೆಸ್ಕೊಳ್ಳಿ. ಮತ್ತು ಮಾವಿನ ಸೊಪ್ಪು ನೋಡಿ, ಯಾರು ಕೊಡಲ್ಲ ಮಾವಿನ ಸೊಪ್ಪು. ಹಬ್ಬ ಹರಿದಿನ ಅಂದರೆ ಅಂಗಡೀಲಿ ಕೊಂಡ್ಕೊಬೇಕು, ಅದ್ರ ಬದಲು ನಾವೇ ಬೆಳ್ಕೊಂಡ್ರೆ ತೋರಣಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಮತ್ತು ಮೆಹಂದಿ ಸೊಪ್ಪು ತಲೆಗೆ ಆದಷ್ಟು ಹೇರ್ ಡೈಗಿಂತ ಇದು ಬೆಟರ್. ಮೆಹಂದಿ ಎಲೆಗಳನ್ನ ನೀವು ಹರಿದು ಹಚ್ಕೊಳ್ಳೋದ್ರಿಂದ ವೈಟ್ ಹೇರ್ಸಿಗೆ ರೆಮಿಡಿಯಾಗಿರುತ್ತೆ. ತುಳಸಿನೂ ಅಷ್ಟೇ ಸ್ನೇಹಿತರೆ, ಎಷ್ಟು ಸಾಧ್ಯನೋ ಅಷ್ಟು ತುಳಸಿ ಬೆಳೆಸ್ಕೊಳ್ಳಿ. ಇದು ಮಕ್ಕಳಾದಿಯಾಗಿ ಪ್ರತಿಯೊಬ್ಬರು ಡೈಲಿ ಒಂದೆರಡು ಎಲೆ ತಿನ್ನೋದ್ರಿಂದ ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ, ಕಫ ಕಟ್ಟೋದಿಲ್ಲ. ಆಮೇಲೆ ದೇವ್ರಿಗೆ ಹಾರ ಮಾರ ಹಾಕೋದು, ಕೃಷ್ಣನಿಗೆ, ಗಂಡು ದೇವರುಗಳಿಗೆಲ್ಲನೂ ತುಳಸಿ ಅತ್ಯುತ್ತಮವಾದ ಒಂದು ಅರ್ಪಿಸೋಕ್ಕೆ ತುಂಬ ಅನುಕೂಲ ಇದು ನೋಡಿ. ನಾನು ಹಾರ ವೆಂಕಟೇಶ್ವರನಿಗೆ ವಾರಕ್ಕೊಮ್ಮೆ ಒಂದು ಹಾರ ಮಾಡ ಹಾಕ್ತೇನೆ. ನನ್ನ ಹತ್ರ ಒಂದು 8-10 ಗಿಡ ಇದೆ. ಮತ್ತು ಈ ತುಳಸಿ ಇನ್ನೊಂದು ಅಂದರೆ ಕಟ್ ಮಾಡಿದಷ್ಟು ತುಂಬ ಚೆನ್ನಾಗಿ ಸ್ಟೆಮ್ ಗಟ್ಟಿ ಆಗಿಬಿಟ್ಟು ಇನ್ನೂ ಚೆನ್ನಾಗಿ ಬಿಡುತ್ತೆ. ಕಟ್ ಮಾಡದೇ ಇದ್ದರೆ ಸಿಂಗಲಾಗಿ ಬೆಳ್ಕೊಂಡು ಹೋಗುತ್ತೆ, ಕಟ್ ಮಾಡಿದಷ್ಟು ಟಿಸ್ಲು ಹೊಡಿಯುತ್ತೆ, ಸೈಡು ಬ್ರಾಂಚಸ್ ಜಾಸ್ತಿಯಾಗಿ ಚೆನ್ನಾಗಿ ಕೊಡುತ್ತೆ ನಮಗೆ. ಬಾಳೆ ಎಲೆ ನೋಡಿ ಎಷ್ಟು ದೊಡ್ಡದಾಗಿದೆ. ಪುಟ್ಟ ಪಾಟ್ ನೋಡಿ, ಪಾಟ್ ನೋಡಿ ಚಿಕ್ಕದು ಸೈಜು ಪಾಟಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಈ ರೀತಿ ಕೆಳಗಡೆ ಪ್ಲೇಟ್ಸ್ ಇಡಿ, ಆದಷ್ಟು ಪ್ಲೇಟ್ಸ್ ಇಟ್ಟರೆ ಕೆಳಗಡೆ ನೀರು ಸೀಲಿಂಗ್ ಇದಕ್ಕೆ RCCಗೆ ಬೀಳಲ್ಲ, ಆವಾಗ ಸೇಫರು ಇರುತ್ತೆ. ಯಾವಾಗಲೂ ಪಾಟ್ ಇಡಿ, ಆವಾಗ ನಿಮ್ಗೆ 2 ದಿನಕ್ಕೆ ಒಂದು ದಿನ ನೀರು ಹಾಕಿದ್ರು ಸಾಕು. ಮತ್ತು ಈಗಂತೂ 2-3 ದಿನಕ್ಕೆ ಒಂದು ದಿವಸ ಹಾಕಿದ್ರು ಸಾಕು, ಮಳೆ ಎಲ್ಲ. ನೋಡಿ ಸ್ನೇಹಿತರೆ, ಬಾಳೆ ಎಲೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ತುಂಬ ಜನ ಕೇಳಿದ್ರಿ, ಹಾಗಾಗಿ ಏನು ಗಿಡ ಬೆಳೆಸ್ಕೊಬೇಕು ನಮಗೂ ಆಸೆ ಆಗ್ತಾಯಿದೆ, ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಬಟನ್ ರೋಸ್ಗಳು ಬೆಳೆಸ್ಕೊಳ್ಳಿ ನೋಡಿ. ಇದೊಂದು ನಿಮ್ಗೆ ಇದ್ರ ಬಗ್ಗೆ ಹೇಳೇ ಹೇಳ್ತೀನಿ. ಇಲ್ಲಿ ನೋಡಿ, ಇದು ಬಂಚು ಯಾವಾಗಲೂ ಬಿಡುತ್ತೆ ಇದು. ಮತ್ತು ತುಂಬ ವೆಲ್ವೆಟ್ ಥರ ತುಂಬ ಸಾಫ್ಟಾಗಿರುತ್ತೆ. ಇಲ್ಲಿ ನೋಡಿ ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ, ಮತ್ತು ಸದಾ ಹೂ ಇರುತ್ತೆ ಇದು. ತುಂಬ ಫುಲ್ ಒಂದೊಂದು ಬ್ರಾಂಚಲ್ಲಿ ಹಿಂಗೆ ಬಂಚ್ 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 ಬಿಡುತ್ತೆ. ಈ ಥರದ್ದೊಂದು 4-5 ಬಟನ್ ರೋಸು. ಆದರೆ ಚೆನ್ನಾಗಿ ಮೇಂಟೈನ್ ಮಾಡಬೇಕು, ಆಗಾಗ ಕೆದರಬೇಕು. ಹೂ ಆದಮೇಲೆ ಅದನ್ನು ಕಟ್ ಮಾಡಬೇಕು. ಕಟ್ ಮಾಡಿದಾಗ ಹೊಸದು ಚಿಗುರಿ ಮತ್ತು ಹೂ ಬರುತ್ತೆ.
ಕೇರ್ ತೊಗೊಳ್ಬೇಕು ಅವಾಗವಾಗ. ನೋಡಿ, ಈ ಥರ ಎಲ್ಲ ತೆಗೆದಾಕ್ತಾ ಇರಬೇಕಿದು. ಎಕ್ಸ್ಟ್ರಾ ಕಳೆಗಳ್ನ ಬೆಳೆಯೋಕ್ಕೆ ಬಿಡಬಾರ್ದು. ಈ ಥರ ತೆಗೆದು ಕೆದರ್ತಾ ಇರಬೇಕಾಗತ್ತೆ. ನೋಡಿ ಎಷ್ಟು ಹೂ ಬಿಟ್ಟಿದೆ ನೋಡಿ. ಅಲ್ಲಿ ಬಿಳಿದೊಂದಿದೆ ನೋಡಿ ದಾಸವಾಳ. ಈ ದಾಸವಾಳ ನೋಡಿ, ದಾಸವಾಳಗಳು ಬರೀ ದೇವರಿಗೆ ಅಷ್ಟೇ ಅಲ್ಲ, ನೀವು ದೇವರಿಗೆ ಇಟ್ಟ ಮೇಲೆ ಇದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸ್ಬಿಟ್ಟು ತಲೆಗೆ ಹಚ್ಕೊಳ್ಳೋದ್ರಿಂದ ಕೂದಲು ಸೊಂಪಾಗಿ ಬೆಳೆಯುತ್ತೆ, ಮತ್ತೊಂದು ಗಾಢವಾಗಿ ಉದ್ದವಾಗಿ ಗಾಢವಾಗಿ ಬೆಳೆಯುತ್ತೆ, ಕೂದಲು ಉದುರೋದು ಕಡಿಮೆ ಆಗುತ್ತೆ. ದಾಸವಾಳ ನೋಡಿ, ಈ ಬಿಳಿ ದಾಸವಾಳ ಎಷ್ಟು ಮುದ್ದಾಗಿ ಕಾಣುತ್ತೆ ನೋಡಿ, ಇಷ್ಟು ಶುಭ್ರ ಬಿಳಿಯಲ್ಲಿ ಇರುತ್ತೆ, ಚೆನ್ನಾಗಿದೆ ಅಲ್ವಾ ನೋಡಿ. ಪಿಂಕು, ಇದು ಬಿಳಿ, ಇದು ಕೆಂಪು. ಖುಷಿ ಆಗುತ್ತಲ್ಲ, ನಾವೇ ಬೆಳೆದ ಹೂವು ನೋಡೋಕೆ ಅರಳಿದಾಗ ನೋಡೋದೇ ಒಂದು ಚೆಂದ ಇದು. ನಾವು ಮಕ್ಕಳನ್ನ ಎಷ್ಟು ಮುದ್ದು ಮಾಡ್ತೀವೋ ಗಿಡಗಳನ್ನ ಮುದ್ದು ಮಾಡಿ ಸ್ನೇಹಿತರೆ, ಅದನ್ನು ಸ್ಪರ್ಶ ಮಾಡಬೇಕು, ಬರಬೇಕು. ಮತ್ತು ಈ ಥರ ಎಲೆಗಳು ಕಂಡಾಗ ಹಳದಿ ಎಲೆಗಳು ಕಿತ್ತಾಕ್ತಾ ಇರಬೇಕಿದು, ಬಿಡಬಾರ್ದಿದು. ನೋಡಿ ಹಿಂಗೆ ತೆಗಿತಾ ಇರಬೇಕಿದು ಹಣ್ಣೆಲೆಗಳು ಆದಷ್ಟು, ಇಲ್ಲ ರೋಗ ಹತ್ತುತ್ತೆ. ಸಾಮಾನ್ಯ ರೋಗಗಳು ಬರೋದೇ ಈ ಎಲೆ ಹಣ್ಣಾಗಕ್ಕೆ ಶುರುವಾದಾಗಲೇ ರೋಗಗಳು ಸ್ಟಾರ್ಟ್ ಆಗುತ್ತೆ. ನೋಡಿಕೊಂಡು ತೆಗಿತಾ ಇರಬೇಕು. ನಂದಿ ಬಟ್ಲಿದು ನೋಡಿ, ಇದು ನಂದಿ ಬಟ್ಲು. ಇದು ತುಂಬ ದೊಡ್ಡದು, ಇದು ಇಷ್ಟು ದಪ್ಪ ಆಗುತ್ತೆ. ಒಂದು ಹೂ ಇಟ್ಟರೆ ಸಾಕು. ಇದೂ ಅಷ್ಟೇ ಚೆನ್ನಾಗಿ ಹೂ ಬಿಡುತ್ತಿದು. ಇವತ್ತಿನ ಪೂಜೆಗೆ ಹೂಗಳು, ನಾನು ಪ್ರತಿದಿನ ಎಷ್ಟು ಹೂಗಳು ಸಿಗುತ್ತೆ, ಎಷ್ಟು ಹಾರ್ವೆಸ್ಟ್ ಆಗುತ್ತೆ ಅಂತ ಪುಟ್ಟಿ ತುಂಬ ಸಿಗುತ್ತೆ ಸ್ನೇಹಿತರೆ. ನೋಡಿ, ನೋಡಿ ಇದು ಬಿಳಿದು. ಮತ್ತು ತುಂಬ ನೋಡಿ ಎಷ್ಟು ಮೃದುವಾಗಿ ಸಾಫ್ಟಾಗಿರುತ್ತಿದ್ದು ಅಂದರೆ ಮಕ್ಕಳ ಕೆನ್ನೆ ಮುಟ್ದಾಗ ಫೀಲ್ ಆತ ಆ ಥರ ತುಂಬ ವೆಲ್ವೆಟ್ ವೆಲ್ವೆಟ್ ಥರ ಇರುತ್ತೆ. ಇದು ತುಂಬ ಚೆನ್ನಾಗಿದೆ ಗಿಡ. ಇದು ಅಷ್ಟೇ ತುಂಬ ಹೂ ಬಿಡುತ್ತೆ.
ಮತ್ತು ತುಂಬ ಜನ ಕೇಳಿದ್ರಿ, ನಮಗೆ ಸಸಿಗಳು ಕೊಡ್ತೀರಾ ಬಂದರೆ ಅಂತ. ಖಂಡಿತ ಕೊಡ್ತೇನೆ, ಬೆಳೆಸಿ. ನನಗೆ ಯಾರಾದರೂ ಗಿಡ ಬೆಳೆಸ್ತಾರೆ ಅಂದರೆ ಭಾಳ ಇಷ್ಟ. ಯಾಕಂದರೆ ನಮ್ಗೆ ಅದರ ಅನುಭವ ಆಗ್ತಾಯಿದೆ, ಭಾಳ ಖುಷಿ ಕೊಡುತ್ತೆ. ನಾವು ಮೊಬೈಲು ಬೇರೆ ಹರಟೆ ಹೊಡೆಯೋದಕ್ಕಿಂತ ಜೊತೆ ಸಮಯ ಕಳೆಯೋದು, ಅದರಿಂದ ಮನಸ್ಸಿಗೂ ಖುಷಿ ಆಗುತ್ತೆ, ನಮಗೆ ಹಣವೂ ಉಳಿತಾಯ ಆಗುತ್ತೆ ಮತ್ತು ಒಳ್ಳೆ ಆಕ್ಸಿಜನ್ ಸಿಗುತ್ತೆ.
ಆಕ್ಸಿಜನ್.
ನೀವಂತ ಪ್ರತಿದಿನ ಒಂದು ಅರ್ಧ ಗಂಟೆ ಗಿಡಗಳ ಜೊತೆ ಕಳೆದ್ರೆ ಮನಸ್ಸು ಎಷ್ಟು ಖುಷಿಯಾಗಿರುತ್ತೆ ಪ್ರತಿದಿನ. ಸೊ ಹಾಗಾಗಿ ಸ್ನೇಹಿತರೆ, ಆದಷ್ಟು ಗಿಡಗಳು ಬೆಳೆಸಿ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊಳ್ತೇನೆ. ನೋಡಿ ಹೂಗಳು, ಪತ್ರೆಗಳು ನೋಡಿ, ಬಿಲ್ಪತ್ರೆ. ಮುಳ್ಳಿರುತ್ತಿದು, ಹುಷಾರಾಗಿ ಕಿತ್ಕೋಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಇದು ಬಿಲ್ಪತ್ರೆ.
ತುಳಸಿ,
ತುಳಸಿ,
ತುಳಸಿ.
ತುಳಸಿ ಪ್ರತಿದಿನ ನಮಗೆ ತುಳಸಿ ಪತ್ರೆಗೆ ಕಡಿಮೆ ಇಲ್ಲ, ಇದ್ದೇ ಇರುತ್ತೆ. ಒಂದು 8-10 ಗಿಡ ಇದೆ ಸುಮಾರು. ನೋಡಿ ತುಳಸಿ. ಇದು ಕೆಂಪು ಕಣಗ್ಲು, ಕಡಿಮೆ ಆಗಿದೆ ಈಗ ಸ್ವಲ್ಪ. ನೋಡಿ ಕೆಂಪದಿದು. ಇದು ಬೇಬಿ ಪಿಂಕ್ ಇದೆ. ನೋಡಿ ಕಲರ್ ಹೇಗಿದೆ. ಇದು ನೋಡಿ, ಈಗೆಲ್ಲ ನಿಮಗೂ ಆಸೆ ಆಯ್ತಲ್ಲ, ನಾವು ಇದೇ ರೀತಿ ಬೆಳೆಸ್ಕೊಂಡು. ಇಲ್ಲ ಖರ್ಚಿಲ್ಲ ಸ್ನೇಹಿತರೆ, ಇದಕ್ಕೆ ಏನಂತ ಖರ್ಚು ಬರೋದಿಲ್ಲ. ಒಂದು 3 ತಿಂಗ್ಳಿಗೆ ಒಂದು ಸಲ ಸ್ವಲ್ಪ ಹೊಸ ಮಣ್ಣು ಗೊಬ್ಬರ ತಂದು, ಅಥವಾ 6 ತಿಂಗ್ಳಿಗೆ ಒಂದು ಸಲ 1 ಇಂಚು ಕೆದರಿಬಿಟ್ಟು ಹಾಕ್ತಾಯಿರಬೇಕು. ಇಲ್ಲ ಅಂತಂದರೆ ನಮ್ಮ ಕಿಚನ್ ವೇಸ್ಟೇ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ ನೋಡಿ ಕಿಚನ್ ವೇಸ್ಟ್ನೆಲ್ಲ ತಂದು ಇನ್ನು ಬಕೆಟಲ್ಲಿ ಹಾಕ್ಬಿಟ್ಟು ಕೊಳಸ್ತೀವಿ. ಅದ್ರ ಮೇಲೆ ಒಂದು ಸ್ವಲ್ಪ ಈ ಥರ ಮಣ್ಣುಗಳನ್ನ ಹಾಕಿಟ್ಟು ಒಂದು 15 ದಿನ ತಿಂಗಳು ಬಿಟ್ಟರು ನಡೆಯುತ್ತೆ. ಆಮೇಲೆ ತೆಗೆದು ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಹಾಕಿಡಿ. ನೋಡಿ, ವೇಸ್ಟ್ ಮಣ್ಣುಗಳಿರುತ್ತಲ್ಲ ಅದನ್ನೇ ಸಾಕು. ನಮ್ಮ ಹಳೆ ಮಣ್ಣುಗಳೂ ರೀಚಾರ್ಜ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿ, ಕನಕಾಂಬರ, ಇಲ್ಲಿ ಬಂದು ಮತ್ತು ಇದು ಒಂದೆರಡು ದೇವರಿಗೆ ಅಲಂಕಾರ. ಮತ್ತು ಭಾಳ ಸುವಾಸನೆ ಇರುತ್ತಿದು, ಪನ್ನೀರ್ ಎಲೆ ಅಂತ ಇದು ಭಾಳ ಸ್ಮೆಲ್ ಇರುತ್ತೆ. ದೇವ್ರ ಮನೇಲಿ ಒಂದೆರಡು ಹಾಕೋದು ನೋಡಿ. ತುಳಸಿ, ಬಿಲ್ಪತ್ರೆ ನೋಡಿ, ಇದೊಂಥರ ಪತ್ರೆ. ಇಲ್ಲೊಂದೆರಡು ನಿಂಬೆಹಣ್ಣು ಕಿತ್ಕೊಳ್ಳೋಣ. ಇದನ್ನು ನೀವು ಬಾಟ್ಲಲ್ಲಿ ಹಾಕಿಟ್ರೆ ಒಂದು ತಿಂಗಳವರೆಗೂ ಕೆಡಲ್ಲ. ಹೊರಗಡೆನೇ ಇಡಬೇಕು, ಫ್ರಿಜ್ಜಲ್ಲಿ ಇಡಬೇಕಂತ ಏನಿಲ್ಲ. ನೋಡಿ, ಪುಟ್ಟ ಗಿಡದಲ್ಲಿ ಎಷ್ಟು ಕಾಯಿ ಬಿಟ್ಟಿದೆ ಅಂತ ನೋಡಿ. ಆಮೇಲೆ ಇದು ಮರ್ಗ ನೋಡಿ, ಇದು ಒಂದು 5 ಥರ ಪತ್ರೆ ತೊಗೊತೀನಿ ಪಂಚಮಿ ಹಬ್ಬಕ್ಕೆ. ಒಂದು 5 ಥರ ಹೂವು, 5 ಥರ ಪಂಚಮಿ ಹಬ್ಬಕ್ಕೆ 5 ಥರ ತಿಂಡಿಗಳಿಂದ ಅಲಂಕಾರ ಮಾಡಿದ್ರೆ ಭಾಳ ಒಳ್ಳೆಯದು ಅಂತ. ನೋಡಿ, ಸಿಕ್ತಲ್ವ ನಿಮಗೆ? ಇದೊಂದು ತುಳಸಿ, ಬಿಲ್ಪತ್ರೆ ನೋಡಿ. ಇದೊಂಥರ ಹೂ ಇದೆ ನೋಡಿ, ಎಷ್ಟು ಮುದ್ದಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಸ್ಫಟಿಕ ಬಿಳಿದು. ಮಲ್ಲಿಗೆ ಖಾಲಿಯಾಗಿದೆ, ಮುಗಿತಾ ಬಂದಿದೆ. ತುಳಸಿ ನೋಡಿ ಎಲ್ಲಿ ಎಷ್ಟಿದೆ ನೋಡಿ, ಇಲ್ಲೊಂದಿದೆ. ತುಳಸಿ ಎಷ್ಟು ಬಂದರೂ ನನಗೆ ಖುಷಿ. ತುಳಸಿ ಸಸಿಗಳು ಬೇಕಾದರೂ ಸಿಗುತ್ತೆ ನಿಮಗೆ. ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಾಳೆಕಂದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಪುಟ್ಟ ಪಾಟನೇ ಸ್ನೇಹಿತರೆ. ನೋಡಿ, ಎರಡು ರೆಡಿಯಾಗಿದೆ ಬಾಳೆಕಂದು. ಇಲ್ಲಿ ಬಂದಿದೆ ನೋಡಿ ಪುಟ್ಟದು ಬಾಳೆಕಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಈ ಬಾರಿಕಾಯಿ ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕು, ಇನ್ನೊಂದು ನೆಕ್ಸ್ಟ್ ವೀಕಲ್ಲಿ ಸಿಗುತ್ತೆ ತಿನ್ನಲಿಕ್ಕೆ. ಇದು ಭಾಳ ಟೇಸ್ಟಾಗಿರುತ್ತೆ ಸ್ನೇಹಿತರೆ. ಇದೊಂದು ಬೆಳೆಸ್ಕೊಳ್ಳಿ ಗಿಡ. ಬಾರಿಕಾಯಿ, ದಾಳಿಂಬೆ, ಬಾರಿಕಾಯಿ, ಸಪೋಟ, ಸೀಬೆಕಾಯಿ ಎಲ್ಲವೂ ಆರೋಗ್ಯಕರವಾದ ಹಣ್ಣುಗಳು. ನೋಡಿ, ಸಣ್ಣ ಪಾಟಲ್ಲಿ ಹಾಕಿರೋದು ನೋಡಿ ಎಷ್ಟು ಕಾಯಿ ಬಿಟ್ಟಿದೆ ನೋಡಿ. ಸಪೋಟ ನೋಡಿ, ಸಪೋಟನೂ ನೀವು ಬೆಳೆಸ್ಕೋಬೋದು. ಶುರು ಮಾಡೋರು ತುಳಸಿ ಪತ್ರೆಗಳು, ಒಂದು 5 ಥರ ಪತ್ರೆಗಳು, ಕರಿಬೇವು ಎಮರ್ಜೆನ್ಸಿಗೆ. ನೋಡಿ
ಶಾರದಾ, ಇಲ್ಲಿ ನೋಡಮ್ಮ, ಬೆಕ್ಕು ಶಾರದಾ.
ನನಗೆ ಪ್ರತಿನಿತ್ಯ ಎಷ್ಟು ಸಿಗುತ್ತೆ, ಇನ್ನೂ ಹೆಚ್ಚಿಗೆ ಸಿಗುತ್ತೆ. ನೋಡಿ ಬದನೆಕಾಯಿ, ಮೈಸೂರು ಬದನೆಕಾಯಿ.
ಹೇಳಿ.
ನೋಡಿ ಸ್ವಲ್ಪ ಗರ್ಗೆ ಕಿತ್ಕೊಳ್ತಾ ಇದ್ದೀನಿ.
ಗೊಬ್ಬರ ಹಾಕ್ಲೇ ನಮ್ಗೆ.
ನೋಡಿ ಗರ್ಗೆ.
ಶಾರದಾ, ಐದಕ್ಕೆ ಗೊಬ್ಬರ ಹಾಕ್ಲಾ?
ಹ್ಞೂ ಹೌದೌದು. ಹ್ಞೂ ಇದನ್ನು ನಾನೇ ಬಿಟ್ಕೊಂಡಿದ್ದೇನೆ, ಪೂಜೆಗೆ ಬೇಕಾಗತ್ತೆ ಅಂತೇಳಿ.
ಕೆಳಗಡೆ ಮನೆ.
ನೋಡಿ ಗರ್ಗೆ ಆಯ್ತಲ್ಲ ಈ ಥರ ಪತ್ರೆ. ನೋಡಿ ನೋಡಿ ಗರ್ಗೆ ಪಂಚಮಿ ಹಬ್ಬಕ್ಕೆಲ್ಲ ಸಿಕ್ತು ನೋಡಿ ಕನಕಾಂಬರ.